ಓಕ್ ಕಲಬುರ್ಗಿ ಜಿಲ್ಲೆಯ ಕಾಲ್ಗಿ ಪೊಲೀಸ್ ಸ್ಟೇಷನ್ನಲ್ಲಿ ಟ್ವೆಂಟಿ ಏಯ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ರಂದು ಶ್ರೀಮತಿ ಸಿದ್ದಮ್ಮ ಗಂಡ ಮಲ್ಲೇಶಪ್ಪ ರಟ್ಕಲ್ ಅರವತ್ತೈದು ವರ್ಷ ಅವರು ವಾಸ ಕಾಲ್ಗಿ ಹಾಲಿವಾಸ ಅನ್ನಮ್ಮ ನಗರ ಕಲಬುರಗಿರವರು ಪೊಲೀಸ್ ಠಾಣೆಗೆ ಒಂದು ದೂರು ನೀಡಿರ್ತಾರೆ ಆ ದೂರಲ್ಲಿ ಅವ್ರು ಮೆನ್ಷನ್ ಮಾಡಿರೋದು ಟ್ವೆಂಟಿ ಫಿಫ್ತ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ರಂದು ಜಮೀನು ಖರೀದಿಸುವ ಉದ್ದೇಶದಿಂದ ಅವರು ಹನ್ನೊಂದು ಲಕ್ಷ ಹಣವನ್ನು ಕಲಬುರಗಿ ನಗರದಿಂದ ತಂದು ಅವರ ಕಾಲ್ಗಿಯಲ್ಲಿರುವಂತಹ ಮನೆಯಲ್ಲಿಟ್ಟಿರ್ತಾರೆ ಅವರು ಟ್ವೆಂಟಿ ಏಯ್ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೈವ್ರಂದು ಬೆಳಿಗ್ಗೆ ತಮ್ಮ ಜಮೀನಿಗೆ ಹೋಗಿ ಮರಳಿ ಬಂದು ನೋಡಿ ನೋಡಿದ್ದಾಗ ಆ ಹಣವನ್ನು ಯಾರೋ ಹಣ ಕಾಣಲಿಲ್ಲ ಮತ್ತು ಅದು ಎಲ್ಲ ಕಡೆ ಎಲ್ಲರ ಜೊತೆ ವಿಚಾರಣೆ ಮಾಡಿ ಅವರು ಪೊಲೀಸ್ ಠಾಣೆಗೆ ಬಂದು ಹೇಳಿರ್ತಾರೆ ಅವರು ಕಬ್ಬಿನದ ಪೆಟ್ಟಿಗೆಯಲ್ಲಿ ಹನ್ನೊಂದು ಲಕ್ಷ ಇಟ್ಟಿದಾಗ ಮತ್ತು ಟ್ವೆಂಟಿ ಏಟ್ರಂದು ಜಮೀನಿಗೆ ಹೋಗಿ ವಾಪಸ್ ಬಂದು ಚೆಕ್ ಮಾಡಲಾಗ ಹಣ ಕಾಣಲಿಲ್ಲ ಅದು ಯಾರೋ ಅಪರಿಚಿತರು ಬಂದು ಕಲತನ ಮಾಡಿಕೊಂಡು ಹೋಗಿರ್ತಾರೆ ಅಂತ ದೂರು ನೀಡಿದ್ದಲ್ಲಿ ನಾವು ಖಾಲಗಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ ಟ್ವೆಂಟಿ ಬಾ ಟ್ವೆಂಟಿ ಟ್ವೆಂಟಿ ಫೈವ್ ತ್ರೀ ನಾಟ್ ಫೈವ್ ಬಿ ಎನ್ ಎಸ್ ಆ್ಯಕ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದೇವೆ ಆ ಪ್ರಕರಣವನ್ನು ದೈಹಿಕ ಕೈಗೊಂಡಿದ ಮೇಲೆ ಡಿ ವೈ ಎಸ್ ಪಿ ಶಾಬಾದ್ ಶ್ರೀ ಶಂಕರಗೌಡ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಶ್ರೀಮತ್ ಪಿ ಎಸ್ ಐ ಜಗದೇವಪ್ಪ ಪಾಲ మొత్తం పిఎస్ ఐ తిమ్మయ్య మత సిబ్బంది ఆగి గుండ ఏఎస్ఐ ఉప్పులప్ప ఎఆర్ఎస్ఐ నసీర్ ఎచ్ సిసేన్ హెచ్ సి ఆనంద్ హసి బాబురావ్ హెచ్ సురేష్ సి అర్జున్ రావు అల్ అర్జున్ రావ్ అంబరీష్ సంగేశ్ శివరాజ్ బసప్ప మొత్తం చాలక మంజు ఇవరల్ వీ తండ రచన ఆరోపీని పట్టెహిక్యాచరణ రచసీ ಮತ್ತು ಇವರು ಆ ಮನೆಯಲ್ಲಿ ಈ ಪಿರಿಯಾದಾರ ಸಿದ್ದಮ್ಮ ಅವರ ಜೊತೆಯಲ್ಲಿ ಅವರ ಸಹೋದರನ ಮಗನಾದ ಮೀನಪ್ಪ ಮತ್ತು ಅವರ ಹೆಂಡತಿಯಾಗಿರುವ ಸಿದ್ದಮ್ಮ ಮತ್ತು ಅವರ ಮಕ್ಕಳ ಸಮೇತ ಅದೇ ಮನೆಯಲ್ಲಿ ಪಿರಿಯಾದಾರರ ಮನೆಯಲ್ಲಿ ವಾಸವಾಗಿರ್ತಾರೆ ಮತ್ತು ಅವರು ಈ ಮೇನ್ ಪಿರ್ಯಾದಾರ್ ಹತ್ತು ಎಕರೆ ಮತ್ತು ತೋಟ ಎಲ್ಲ ಕಾಲ್ಗೆಯಲ್ಲಿ ಇರುತ್ತೆ ಅದನ್ನು ಅವರು ಬಾಲಕ್ಕೆ ಮೀನಪ್ಪ ಅನ್ನೋರಿಗೆ ಕೊಟ್ಟಿರ್ತಾರೆ ನಾವು ಇವರಿಗೆಲ್ಲ ವಿಚಾರಣೆಗೆ ಒಳಪಡಿಸಿದಾಗ ಅವರೆಲ್ಲ ಹೇಳಿಕೆಯಲ್ಲಿ ಸ್ವಲ್ಪ ಏರ್ಪೇರು ನಮಗೆ ಕಂಡು ಬಂದಿರುತ್ತದೆ ತದನಂತರ ಅವರ ಮೇಲೆ ಅನುಮಾನ ಪಟ್ಟಿದಾಗ ಅವರು ಓಡೋಗಿರ್ತಾರೆ ಆ ಆರೋಪಿತರನ್ನು ನಾವು ಎಲ್ಲ ಕಡೆ ಹುಡುಕಾದ ಮೇಲೆ ಟೆಂಗ್ಲಿ ಕ್ರಾಸ್ ಕಡೆ ಅವರು ನಮಗೆ ನಮ್ಮ ತಂಡಕ್ಕೆ ಸಿಕ್ಕಿರ್ತಾರೆ ಅವ್ರ ಕಡೆಯಿಂದ ನಾವು ಈ ನೈನ್ ಲ್ಯಾಕ್ಸ್ ತರ್ಟಿ ತೌಸಂಡ್ ರುಪೀಸನ್ನು ನಾವು ಅವರ ಕಡೆಯಿಂದ ರಿಕವರಿ ಮಾಡಿಕೊಂಡಿದ್ದೇವೆ ಅವರು ಆ ಕಳೆತನ ಅವರೇ ಮಾಡಿದ್ದಾರು ಅಂತ ಒಪ್ಪಿಕೊಂಡಿದ ಮೇಲೆ ಅವರು ನೈನ್ ಲ್ಯಾಕ್ಸ್ ತರ್ಟಿ ತೌಸಂಡ್ ಅವ್ರ ಕಡೆ ರಿಕವರಿ ಮಾಡಿದ್ದೇವೆ ಅವರ ಜೊತೆಯಲ್ಲಿ ಇನ್ನೊಬ್ಬರು ಅನಿಲ್ ಅನ್ನೋನು ಇದರ ಕಳತನ ಭಾಗಿಯಾಗಿದ್ದಾರೆ ಅಂತ ಒಪ್ಕೊಂಡಿದ್ದಾರೆ ಈಗ ನಾವು ಸದ್ಯಕ್ಕೆ ಅವ್ರ ಮೇನ್ ಆರೋಪಿಯಾಗಿರುವಂತಹ ಮೀನಪ್ಪ ಅನ್ನೋರು ನಾವು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ನೈನ್ ಲ್ಯಾಕ್ಸ್ ತರ್ಟಿ ತೌಸಂಡ್ ರಿಕವರಿ ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸ್ಕೊಟ್ಟಿಲ್ಲ ಕೊಡಲಾಗಿದೆ ಮತ್ತು ಈಗ ಇನ್ನೋ ಇನ್ನೊರ್ವ ಆರೋಪಿಯಾಗಿರುವಂಥ ಅನಿಲನ್ನವರನ್ನು ನಾವು ಇನ್ನೂ ನಾವು ಅರೆಸ್ಟ್ ಮಾಡಬೇಕಾಗುತ್ತೆ ಮತ್ತು ಅವ್ರ ಕಡೆಯಿಂದ ಇನ್ನೂ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ ರುಪೀಸನ್ನು ನಾವು ರಿಕವರಿ ಮಾಡಬೇಕಾಗಿರೋದು ಇನ್ನು ಪೆಂಡಿಂಗ್ ಇದೆ ಸೊ ಇದರಲ್ಲಿ ಮೇಯ್ನ್ ಏನಂದ್ರೆ ಈ ಮೇಯ್ನ್ ಕಿರಿಯಾದಾರು ಅವರು ಹೊಲ ಪಾಲಕ್ಕೆ ಕೊಟ್ಟು ಅವರದೇ ಮನೆ ಅಂತ ವಾಸಗಳಿಗೆ ಕೊಟ್ಟು ಅವ್ರನ್ನೇ ಅವ್ರ ಫ್ಯಾಮಿಲಿ ಮೆಂಬರ್ ತರಹ ನೋಡ್ತಾ ಇರ್ತಾರೆ ಅವರು ಅವ್ರನ್ನೆಲ್ಲ ಕಂಪ್ಲೀಟ್ ಆಗಿ ಅವರು ಟ್ರಸ್ಟ್ ಮಾಡ್ತಾರೆ ಟ್ರಸ್ಟ್ ಮಾಡಿದ ಮೇಲೆ ಅವ್ರ ಪಕ್ಕದ ಜಮೀನನ್ನು ಅವ್ರು ಮಾರಾಟ ಮಾಡಬೇಕು ಅಂತ ಮಾತುಕತೆ ನಡೀತಾ ಇದ್ದಾಗ ಅವರು ಈ ಲೆವೆನ್ ಲ್ಯಾಕ್ಸನ್ನು ಅವರು ಈ ಹಿಂದೆ ಎಲ್ಲ ಜಮೀನೆಲ್ಲ ಜಮೀನಿಂದ ಬರುವಂಥ ದುಡ್ಡೆಲ್ಲ ಸೇವಿಂಗ್ಸ್ ಮಾಡಿಕೊಂಡು ಅವರು ಒಂದು ಟೋಟಲ್ ಅಮೌಂಟ್ ಜಮಾ ಮಾಡಿಕೊಂಡಿರ್ತಾರೆ ಈಗ ಖರೀದಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಅವ್ರು ಲೆವೆನ್ ಲ್ಯಾಕ್ ರುಪೀಸ್ನ ಕಲಬುರ್ಗಿ ನಗರದಿಂದ ಬಂದು ಮನೆಯಲ್ಲಿ ಕಬ್ಬಿನದ ಪೆಟ್ಟಿಗೆಯಲ್ಲಿ ಸೇ ಇಟ್ಟು ಲಾಕ್ ಮಾಡಿರ್ತಾರೆ ಆ ಮಾಡಿದ ವಿಷಯ ಅವ್ರ ಮನೆಯಲ್ಲಿರುವಂಥ ಮೀನಪ್ಪ ಮತ್ತು ಅವ್ರ ಹೆಂಡತಿ ಅವರಿಗೆಲ್ಲ ಗೊತ್ತಿದೆ ಬಟ್ ಇವರೇನೆಂದ್ರೆ ಅವರು ಮೇಲೆ ನಂಬಿದರು ಈವನ್ ಕಲಿತನ ಆದಾಗ್ಲೂ ಅವ್ರ ಮೇಲೆ ಯಾವುದೇ ಥರ ಸಂಶಯ ಪಟ್ಟಿರುವುದಿಲ್ಲ ಯಾರೋ ಆಶಯದಿಂದ ಬಂದು ಕಲಿತನ ಮಾಡ್ಕೊಂಡು ಹೋಗಿದ್ದಾರೆ ಅಂತಲೇ ದೂರು ನೀಡಿದ್ದಾರೆ ಬಟ್ ನಮ್ದು ಇನ್ವೆಸ್ಟಿಗೇಷನ್ ಟೈಮಲ್ಲಿ ಗೊತ್ತಾಯ್ತು ಏನಂದರೆ ಮನೆಯಲ್ಲಿ ಇರುವಂಥವರೇ ನಾ ಕಳೆತನ ಮಾಡಿದ್ದರು ಅಂತ ನಮಗೆ ಫಸ್ಟ್ ಸಂಶಯ ಬಂದಿದೆ ತದನಂತರ ಮನೆಯಲ್ಲಿರುವಂಥ ಎಲ್ಲ ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿದಾಗ ಈ ಮೀನಪ್ಪ ಅನ್ನೋರದ್ದು ವರ್ಷನು ಪದೇ ಪದೇ ಚೇಂಜ್ ಆಗ್ತಾ ಇರುವುದು ಮತ್ತು ಆ ಕಳೆತನ ಆದಾಗಿಂದೂ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ಸು ಅವ್ರ ಮೂಮೆಂಟ್ಸ್ ಆಗಲಿ ಬಿಹೇವಿಯರ್ ಆಗಲಿ ಸಾಕಷ್ಟು ಚೇಂಜಸ್ ಆಗಿರುವುದು ನಮ್ಮ ತನಿಖಾ ತಂಡಕ್ಕೆ ಗೊತ್ತಾಗಿದೆ ಸೊ ಆಮೇಲೆ ಅವರೇ ಅನ್ನೋದು ನಮ್ಮ ದೃಢ ಪಟ್ಟದ ಮೇಲೆ ಅವರು ಓಡೋಗಿರ್ತಾರೆ ಮತ್ತು ಅವ್ರನ್ನ ನಾವು ಟೆಂಗ್ಲಿ ಕ್ರಾಸ್ ಕಡೆ ವಶಪಡಿಸ್ಕೊಂಡು ಅವ್ರನ್ನೇ ನಾವು ವಿಚಾರಣೆ ಮಾಡಿ ಫರ್ದರ್ ವಿಚಾರಣೆ ಮಾಡಿ ಅವ್ರ ಕಡೆ ರಿಕವರಿ ಮಾಡಿ ಅರೆಸ್ಟ್ ಮಾಡಿ ನ್ಯಾಯ ಬಂದ ಕಲಿಸ್ಕೊಟ್ಟಿದ್ದೇವೆ ಅದೇ ಹೇಳ್ತಾ ಇರೋದು ಅವರು ಕಳ್ಳತನ ಅವರು ಮನ್ ಮೇನ್ ಏನಂದ್ರೆ ಫಸ್ಟ್ ಆಫ್ ಆಲ್ ಅವ್ರು ಬ್ರೇಕ್ ಆಗಿಲ್ಲ ಅಂದ್ರೆ ಕಳ್ಳತನ ರೀತಿಯಲ್ಲಿ ಆಗಿಲ್ಲ ಮನೆಯಲ್ಲ ಪೆಟ್ಟಿಗೆ ಮಾತ್ರ ಓಪನ್ ಮಾಡಿ ದುಡ್ಡು ತಗೊಂಡು ಹೋಗಿರೋದು ಕಂಡು ಬಂದಿದೆ ಫಸ್ಟ್ ಅವ್ರು ಏನಂದ್ರೆ ಮನೆಯಲ್ಲಿ ಯಾರಾದ್ರೂ ತಗೊಂಡು ಹೋಗಿರ್ತಾರ ಅನ್ನೋದು ಅವರು ಎಲ್ಲರ ಜೊತೆ ಕೇಳಿದ್ರು ಅವ್ರ ಅಕ್ಕಪಕ್ಕ ಮನೆಯೆಲ್ಲ ಕೇಳ್ಕೊಂಡು ಆ ವಿಚಾರಣೆ ಮಾಡ್ಕೊಂಡು ಯಾರಾದರೂ ಯಾರಾದ್ರೂ ಬೈ ಚಾನ್ಸ್ ತಗೊಂಡು ಹೋಗಿದ್ರ ಅನ್ನೋದು ಅವ್ರ ಏನಂದ್ರೆ ಫಸ್ಟ್ ಮನೆ ವಿಚಾರ ಯಾಕೆ ಸುಮ್ಮನೆ ಆಚೆ ಹೋಗುವುದು ಅನ್ನೋ ರೀತಿಯಲ್ಲಿ ಅವ್ರು ಫಸ್ಟ್ ಸುಮ್ಮನೆ ಯಾರೂ ಪೊಲೀಸ್ ಠಾಣೆಗೆ ಇಂಟಿಮೇಷನ್ ಕೊಟ್ಟಿಲ್ಲ ಒಂದು ವಾರ ಆದಮೇಲೆ ಅವರು ಪೊಲೀಸ್ ಠಾಣೆಗೆ ಬಂದಿದ್ದಾರೆ ಅಂದರೆ ಮನೆಯಲ್ಲಿ ಯಾರೂ ತಗೊಂಡಿಲ್ಲ ಬೇರೆಯವರು ಯಾರೋ ಬಂದಿದ್ದು ಬಂದು ಈ ತರಹ ಕಳ್ತನ ಮಾಡ್ಕೊಂಡು ಹೋಗಿದರು ಅನ್ನೋದು ದೃಢಪಟ್ಟಿದ್ದರು ಅದನ್ನು ಏನಂದರೆ ಈ ಮೀನಪ್ಪ ಅನ್ನೋರು ಯಾರು ಆರೋ ಯಾರು ಕಳ್ತನ ಮಾಡಿದ್ರು ಅವರೇ ಅವ್ರ ಪಿರಿಯಾದಾರಿಗೆ ನಂಬಿಸಿದ್ರು ಯಾರೋ ಆಚೆಯಿಂದ ಬಂದೇ ಕಳ್ತನ ಮಾಡ್ಕೊಂಡು ಹೋಗಿದ್ರು ಬೇರೆಯವ್ರು ಮಾಡಿದ್ರು ನಾವು ಯಾವುದೇ ಕಾರಣ ಪತ್ತೆ ಹಚ್ಚಬೇಕು ಅವ್ರಿಗೆ ಅನ್ನೋದು ಇನ್ನೂ ಪಿರಿಯಾದಾರಕ್ಕೆ ಗಮನಕ್ಕೆ ತಂದಿದ್ದಾರೆ